Hello guys, Sanju Jurel Toofan batting, Lucknow ಧೂಳಿಪಟ, ಇಬ್ಬರ ಅಬ್ಬರ ಈ ವಿಡಿಯೋ ಲೈವ್ ಇಲ್ಲಿ ನೋಡಿ ವೀಕ್ಷಕರೇ. ಇನ್ನು R R versus L S G ಪಂದ್ಯ ಈಗ ಮುಕ್ತಾಯವಾಗಿದೆ. ಮೊದಲಿಗೆ ಎಕಾನಾ ಸ್ಪೋರ್ಟ್ಸ್ ಕ್ಲಬ್ ಲಕ್ನೋನಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದ rr ತಂಡ ಬಾಲಿಂಗ್ ಗೆದ್ದುಕೊಳ್ಳಿತು. ಅದೇ ರೀತಿಯಾಗಿ ಬ್ಯಾಟಿಂಗ್ ಮಾಡಿದ ಸೂಪರ್ ಜೈಂಟ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ಐದು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತ ಆರು ರನ್ ಗಳಿಸಿದೆ. ಇನ್ನು ಈ ಒಂದು ಪಂದ್ಯದಲ್ಲಿ ಕೆ ಎಲ್ ರಾಹುಲ್ ಎಪ್ಪತ್ತ ಆರು ನೋಡಿದರೆ ದೀಪಕ್ ಕೂಡ ಐವತ್ತು, ಆಯುಷ್ ಬದೋನಿ ಅಜಯ್ ಹದಿನೆಂಟು ರನ್ ಹೊಡೆದರು. ಇನ್ನು rr ಪರ ಸಂದೀಪ್ ಶರ್ಮಾ ಎರಡು ವಿಕೆಟ್ ಪಡೆದರೆ ರವಿಚಂದ್ರನ್ ashwin ಒಂದು, Trent boult ಒಂದು ವಿಕೆಟ್ ಪಡೆದರು. ಇನ್ನು ಈ ಗುರಿ ಬೆನ್ನತ್ತಿದಂತಹ rr ತಂಡ ಹತ್ತೊಂಬತ್ತು ಓವರ್ಗೆ ಮೂರು ವಿಕೆಟ್ ಕಳೆದುಕೊಂಡು ಈ ಗುರಿ ತಲುಪಿದೆ. ಇನ್ನು ಸಂಜು ಸ್ಯಾಮ್ಸನ್ ನಾಯಕ ಅಜಯ ಮೂವತ್ತ ಮೂರು ಬಾಲ್ಗೆ ಎಪ್ಪತ್ತ ಒಂದರ ನೋಡಿದರು. druv jurel ಮೂವತ್ತ್ನಾಲ್ಕು ಬಾಲ್ಗೆ ಐವತ್ತೆರಡು ಹೊಡೆದರೆ Josh Butler ಮೂವತ್ತ ನಾಲ್ಕು ಹೊಡೆದರು. ಇನ್ನು lsg ತಂಡದ ಪರ ಮಾರ್ಕಸ್ ಸ್ಟೋನಿಸ್ ಒಂದು ವಿಕೆಟ್ ಪಡೆದರೆ ಅಮಿತ್ ಮಿಶ್ರಾ ಒಂದು, Yash takur ಕೂಡ ಒಂದು ವಿಕೆಟ್ ಪಡೆದರು. ಹೀಗಾಗಿ ಇಲ್ಲೇನಪ್ಪ ಅಂದರೆ ಸಂಜು ಸ್ಯಾಮ್ಸನ್ ಮತ್ತು ಧ್ರುವ ಜೋಡಿ ಈಗ ಶತಕಗಳ ಜೊತೆ ಆಟವಾಡಿ ಈ ಒಂದು ಪಂದ್ಯ ಗೆದ್ದಿದೆ. ಹೀಗಾಗಿ rr ತಂಡ ಗೆದ್ದು ಈಗ ಒಂದು ಅಬ್ಬರ ಅಂತ ಹೇಳ್ಬೋದು. ಇದೇನಪ್ಪ ಅಂದರೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.